ಸ್ಟಾರ್ಟ್ ಆಗೈತಿ, ಬಟ್ ಇದು ಮಾಡ್ಬೇಕು.
ಏ ಐತ್ರಿಪ್ಪ, ಏ ಎಲ್ಲಿಂದ ಎಲ್ಲಿ ಹೋಗೈತ್ರಿ?
ಈ ತಗೊಂಡು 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 ಮುಂದೆ ತಗೊಂಡು ಹೊಂಟು ತಗೊಂಡು ತಗೊಂಡು ಹೊಂಟು ಹೋತಾ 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 ಹೋತು. ನಾವು ಆ ಕಡೆ ನೋಡ್ತೀರಿ ನಾವು.
ಸ್ವಲ್ಪ ಗಾಡಿ ಮಲಗಿಸ್ತೀರಿ ಈ ಕಡೆ,
ಓಕೆ.
ಮಲಗಿಸ್ತಾರೆ ಈ ಕಡೆ. ಇಲ್ಲ, ಈ ಕಡೆ ಈ ಕಡೆ ಹ್ಯಾಂಡಲ್ ಇರ್ತಾರೆ, ಹೆದರ್ಬೇಡ್ರಿ. ಮಲಗಿಸ್ರಿ ಹಗ್ಗಕ್ಕೆ ಮಲಗಿಸ್ಬಿಡ್ರಿ.
ಫುಲ್
ಹಾಂ, ಮಲಗಿಸ್ರಿ.
ಅಲ್ಲ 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 ಅಲ್ಲ. ಹಾಂ, ಆ ಕಡೆ ಹಿಂದಕ್ಕೆ ಬಂತು ನೋಡ್ರಿ, ಹಿಂದೆ.
ಅಲ್ಲ, ಆ ಕಡೆ ಹೊಂಟು, ಆ ಕಡೆ ಹೊಂಟು. ಹ್ಞೂ.
ಏ ನಾಗಪ್ಪ.
ಏ ನಿನ್ನ ಫೋನ್ನಿಂದ ಒಂದು ಫೋನ್ ಇದನ್ನು ತಗೋ ಅಂತ ನಾನು ಇವ್ರಿಗೆ ಕೊಡ್ಬೇಕಾಗ್ಯದ.
ವಿಡಿಯೋ ಬರತ್ತೈತಲ್ಲ
ಇದು
ಏ ನಿನ್ನ ಫೋನ್ನಿಂದ ತಗೋ ಅಂತ ಅವ್ರಿಗೆ ಕಳಿಸ್ಬೇಕಂತ.
ಬಿಸಿ ಬಿಸಿ ಅನ್ಸುತ್ತೆ.
ಸರ್? ವಿಡಿಯೋ ಬರತ್ತ ಇಲ್ಲ, ನೀವು ಕರೆಕ್ಟ್ ವಿಡಿಯೋ ಮಾಡಿರಿ. ನೀವು ಅವ್ರ ಅಡ್ಡ ಕೈ ಇಟ್ಟಿದಾರೆ, ನೀವು ಬರತ್ತ ಇಲ್ಲ.
ಈ ಕೈ ತೆಗಿ ಸ್ವಲ್ಪ ಈ ಕಡೆ. ಹಾಂ
ಅದನ್ನು ಕಳಿಸಂತ ನೀ ಚಂದ ಮಾಡ್ಕೊ, ಅವ್ರಿಗೆ ಬೇಕಂತ.
ಇರ, ನೀವು ಆಮೇಲೆ ನಾನು ನಿಮ್ಗೆ ಕಳಿಸ್ತೇನೆ ಅಂತ. ನೀವು ಕ್ಯಾಮ್ರಾದ ನೋಡ್ರಿ, ವಿಡಿಯೋ ಹಿಂಗೆ ಹಿಡಿದು ಹಿಂಗೆ ನೋಡಿದ್ರೆ ಅಂದ್ರೆ ಅದು ವಿಡಿಯೋ ಮಾಡಿದ್ದೆಲ್ಲ ವೇಸ್ಟ್ ಅದು.
ಮಾಡೇನ್ ತಗೋರಿ.
ಸರ, ಕೈ ಹಿಂಗೆ ತೋರಿ, ಹಿಂಗೆ ತೋರಿ, ಹಿಂಗೆ ತೋರಿ. ಒಮ್ಮೆ ಹೊಳೆದ್ರಿ ಸರ, ಭಾಳ ಆಗ್ಯಾವ್ರಿ ಹಂಗೆ ಕಡಿಸ್ಕೊಂಡು ಅನುಭವ ಆಗಿದ್ದು ಭಾಳ ಇದಾವೆ.
ಹ್ಮ್.
ಬಂದೈತ್ರಿ ಗಾಡಿ ಗಿಡಿ ಎಲ್ಲ ಬಂದೈತಲ್ಲ,
ಹಾಂ. ಓ.
ಕಟ್ ಮಾಡ್ಬಿಡ್ರಿ.
ನಿಮ್ಮ ಓನರ್ ಕರಿ.
ಹಾಂ ಸರ್.